ಸರದಾರ, ಕರ್ನಾಟಕ ರಾಜ್ಯದ ಅತ್ಯಂತ ವೈಶಿಷ್ಟ್ಯಪೂರ್ಣ ರಾಜಕಾರಣಿ, ಕ್ಷೇತ್ರದ ಜನರೆಂದೇ ದೇವರೆಂದು ಕರೆಸಿಕೊಂಡಿರ್ತಕ್ಕಂಥ ಕೊಳಗೈ ದಾನಿ ಅಭಿವೃದ್ಧಿ ಹರಿಕಾರರು, ಸಮಾಜದ ಸಾಮಾಜಿಕ ನ್ಯಾಯದ ರೂವಾರಿ ಸನ್ಮಾನ್ಯ ಶ್ರೀ ಬಾಲಚಂದ್ರ ಜಾರಕಿಹೊಳಿಯಿಂದ ಈ ಸಭೆಯನ್ನು ಉದ್ದೇಶಿಸಿ ಒಂದೆರಡು ನುಡಿಗಳು.
ಏನಪ್ಪ ಅಲ್ಲ,
ಏನ ಅಲ್ಲಿ ಸ್ವಲ್ಪ ಹೋಯ್ರಲ್ಲ ಯಾರ. ಏ ಎದ್ದ ಹೋಕ್ಕಾರ್ರಿ.
ಯಾದವಾಡ ಗ್ರಾಮದ ಎಲ್ಲ ದೇವಿ ದೇವಾದಿಗಳ ಪಾದಾರಗಳಿಗೆ ನಮಸ್ಕರಿಸುತ್ತಾ 537ನೇ ಶ್ರೀ ಭಕ್ತ ಕನಕದಾಸ ಜಯಂತಿ ಉತ್ಸವ ಇದರ ಕಾರ್ಯಕ್ರಮಕ್ಕೆ ಆಗಮಿಸಿ ದಿವ್ಯ ಸಾನ್ನಿಧ್ಯ ವಹಿಸಿದಂತ ಪರಮ ಪೂಜ್ಯ ಸ್ವಾಮೀಜಿಯವರೆಲ್ಲರೂ ಪಾದಾರಗಳಿಗೆ ನಮಸ್ಕರಿಸುತ್ತಾ ಈ ವೇದಿಕೆ ಮೇಲೆ ಆಸೀನಂತ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ತಮಗೂ ಎಲ್ಲ ಮತ್ತೊಂದ್ಸಲ ಸ್ವಾಗತ ಬಯಸುತ್ತಾ ಗೋಕಾಕ್ ಮೂಡಲಗಿ ತಾಲೂಕಿನಿಂದ ಆಗಮಿಸಿದಂತ ಎಲ್ಲ ನನ್ನ ಹಾಲು ಮತ್ತು ಬಂಧುಗಳು ಹಾಗೂ ಇನ್ನುಳಿದ ಎಲ್ಲ ಸಮಾಜದ ಬಂಧುಗಳು ತಮಗೂ ಅನಂತ ಅನಂತ ಕೋಟಿ ನಮಸ್ಕಾರ ಎಲ್ಲರಿಗೂ ತಮಗೂ. ಅದಕ್ಕೆ ಇವತ್ತು ಯಾದವಾಡದಲ್ಲಿ ಬಹಳ ಅದ್ದೂರಿಯಾಗಿ ನಾವು ಕನಕ ಜಯಂತಿಯನ್ನು ಆಚರಣೆ ಮಾಡಿದ್ವಿ. ತಾವೆಲ್ಲರೂ ಹಾಲು ಮತ ಸಮಾಜದ ಬಂಧುಗಳ ಜೊತೆ ಇನ್ನುಳಿದ ಸಮಾಜದ ಎಲ್ಲ ಬಂಧುಗಳು ಬಂದು ಬಹಳ ಅದ್ದೂರಿಯಾಗಿ ಯಶಸ್ವಿ ಕಾರ್ಯಕ್ರಮ ಮಾಡೋಕ್ಕಾಗಿ ಕಾರ್ಯಕ್ರಮ ಆಯೋಜನೆ ಮಾಡಿದಂಥವ್ರಿಗೆ ಎಲ್ಲರಿಗೂ ಅನಂತ ಅನಂತ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಬಹಳ ಚೆನ್ನಾಗಿ ತಾವು ಕಾರ್ಯಕ್ರಮ ಆಯೋಜನೆ ಮಾಡಿದ್ರಿ, ತಮಗೆಲ್ಲರಿಗೂ ಮತ್ತೊಂದ್ಸಲ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಬಹಳ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮ ಮಾಡಿದ್ರಿ. ಅದಕ್ಕೆ ತಾವೆಲ್ಲರೂ ಅನೇಕ ವಿಚಾರನ ಡಾಕ್ಟರ್ ರಾಜೇಂದ್ರ ಸನ್ನಕ್ಕಿ ಅವರ ಸಮಾಜ ಬಗ್ಗೆ ಇರೋ ಕನಕದಾಸ ಮಾಡಿದಂತ ಕೆಲಸಗಳು, ಮತ್ತೊಂದು ಈ ಸಮಾಜದಲ್ಲಿ ಇದ್ದಂತ ಹೋರಾಟ ಮಾಡಿದಂತ ಅನೇಕ ಅನೇಕ ಪುಣ್ಯಾತ್ಮರು ಎಲ್ಲರ ವಿಚಾರಣೆ. ಇವತ್ತು ನಾವು ಅರಭಾವಿ ಕ್ಷೇತ್ರ ಇರ್ಬೋದು, ಗೋಕಾಕ್ ಕ್ಷೇತ್ರ ಇರ್ಬೋದು, ಈ ಎರಡೂ ತಾಲೂಕಲ್ಲಿ ನಾವೆಲ್ಲರೂ ಅಂದ್ರೆ ಈ ಹಾಲು ಮತ್ತು ಸಮಾಜ ಇರ್ಬೋದು, ಅದ್ರ ಜೊತೆಗೆ ಎಲ್ಲರೂ ಸೇರಿ ಬಹಳ ಒಕ್ಕಟ್ಟಾಗಿ ಒಂದಾಗಿ ಎಲ್ಲ ಕೆಲಸ ಮಾಡ್ಕೊತ ಹೋಗ್ತಾ ಇದೀವಿ. ಎಲ್ಲ ಒಂದೊಂದು ಸಮಾಜದಲ್ಲಿ ನಮ್ ದ್ವೇಷ ಇಲ್ಲ, ಇನ್ನೊಂದು ಸಮಾಜ ನಾವು ಪ್ರೀತಿ ಮಾಡ್ಕೊಂಡು ಗೌರವ ಕೊಟ್ಕೊಂಡು ಎಲ್ಲ ಹೊಂಟಿದೀವಿ. ಅದಕ್ಕೆ ತಾವ್ ಯಾಕಂದ್ರ ವಿಶೇಷವಾಗಿ ಪೂಜ್ಯರೆಲ್ಲ ಹೇಳಿ ನನಗೆ, ಯಾಕಂದ್ರ ವಿಶೇಷವಾಗಿ ಮೂಡಲಗಿ ತಾಲೂಕ ಗೋಕಾಕ್ ತಾಲೂಕಲ್ಲೇ ಈ ತರ ಬಾಂಧವ್ಯತನ ಐತಿ, ಒಕ್ಕಟ್ಟೈತಿ. ಯಾಕಂದ್ರೆ ಎಲ್ಲರನ್ನು ಕರ್ಕೊಂಡ್ ಹೋಗ್ತಾರೋ ಅಂತ ರಾಜಕಾರಣಿಗಳು ಇಲ್ಲಿ ಅದಾರ ಅಂತಂದ್ರ ಅದಕ್ಕ ನಮಗೆಲ್ಲ ಬಹಳ ಖುಷಿ ಆಗ್ತೈತಿ. ಯಾಕಂದ್ರ ಹಾಲು ಮತ್ತು ಬಂಧುಗಳು ಸನ್ನಕ್ಕಿ ಡಾಕ್ಟರ್ ಅವ್ರು ಹೇಳಿದಂಗ ಯಾವತ್ ನಾವು ರಾಜಕಾರಣ ಪಾಲನೆ ಮಾಡಿದ್ವಿ, ನಮ್ ಬೆನ್ನೆಲುಬಾಗಿ ನಿಂತ್ ನೀವೆಲ್ಲ ನಮ್ ಜೊತೆಗೆ ನಿಂತ್ಕೆ ಒಂದ್ ಶಕ್ತಿಯಾಗಿ ನಮ್ ಜೊತೆ ತಾವು ಈ ಸಮಾಜದ ಬಂಧುಗಳೆಲ್ಲ ಅದಿರಿ. ಅದಕ್ಕೆ ತಮ್ಗೆ ಅನಂತ ಅನಂತ ಕೋಟಿ ಧನ್ಯವಾದ ಹೇಳ್ತೀನಿ ತಮ್ಗೆಲ್ಲರೂ. ಹಾಲು ಮತ್ತು ಸಮಾಜ ಜೊತೆಗೆ ಈ ಭಾಗದಲ್ಲಿರುವಂತ ನಮ್ಮ ಭಗೀರಥ ಉಪ್ಪಾರ ಸಮಾಜ ಇರ್ಬೋದು, ವೀರಶೈವ ಲಿಂಗಾಯತ ಸಮಾಜ ಇರ್ಬೋದು, ಅಥವಾ ದಲಿತ ಸಮಾಜ ಇರ್ಬೋದು, ಅಂಬೇಡ್ಕರ್ ಅವರ ಆಶೀರ್ವಾದ ಇರ್ಬೋದು, ಮುಸಲ್ಮಾನ್ ಸಮಾಜ ಇರ್ಬೋದು, ರೆಡ್ಡಿ ಸಮಾಜ ಇರ್ಬೋದು, ಜೈನ್, ಮರಾಠ, ಎಲ್ಲ ಸಮಾಜಗಳು, ಎಷ್ಟು ಸಮಾಜಗಳು ಈ ಭಾಗದಲ್ಲಿ ಅದಾವಲ್ಲ, ನೀವೆಲ್ಲರೂ ನಮ್ಮ ಬೆನ್ನೆಲುಬು ನಿಂತಿದ್ದೀರಿ. ನೀವೆಲ್ಲರೂ ಅಂದ್ರೆ ಯಾವ ಸಮಾಜಕ್ಕೂ ನಾವತ್ತೆ ಯಾವ ಸಮಾಜಕ್ಕೆ ದ್ವೇಷ ಮಾಡೋದಿಲ್ಲ, ಅಥವಾ ಇವ್ರು ಈ ಜಾತಿಯವರು ಆ ಜಾತಿಯವರು ವ್ಯತ್ಯಾಸ ಮಾಡಬೇಕು, ಭೇದ ಭಾವ ಮಾಡ್ಬೇಕಂತ ಯಾವತ್ತೂ ದೇವರ ಆ ಥರ ನಮ್ಗೆ ಬುದ್ಧಿ ಕೊಟ್ಟಿಲ್ಲ. ಮುಂದೂ ದೇವರು ಯಾವತ್ತೂ ನಮ್ಗೆ ಆ ಥರ ಬುದ್ಧಿ ಕೊಡಬಾರ್ದು. ನೀವು ಕಣ್ಣಿಗೆ ಕಾಣೋರೆಲ್ಲ ನಮ್ಮವರು, ನಮ್ಮ ಅಣ್ಣತಮ್ಮರು, ನಮ್ಮ ಕುಲಬಾಂಧವರು ಅಂತೇಳಿ ದೇವರು ಹಿಂಗೆ ನಮ್ಮ ಕಡಿತನಕ ಇಡಬೇಕಂತ. ಯಾಕಂದ್ರೆ ಯಾವತ್ತೂ ನಾವು ವ್ಯತ್ಯಾಸ ಯಾವತ್ತೂ ಮಾಡಬಾರ್ದು. ಯಾಕಂದ್ರೆ ನಾವೆಲ್ಲರ ಸ್ವಲ್ಪ ವ್ಯತ್ಯಾಸ ಮಾಡ್ತಂದ್ರೆ ಸಮಾಜದಲ್ಲಿ ವ್ಯತ್ಯಾಸ ಅಂತಂದ್ರೆ ಎಲ್ಲ ಕಡೆ ಒಂದು ತಪ್ಪು ಹೋಗ್ತೈತೆ. ಅದಕ್ಕೆ ಭಗವಂತ ಏನೆಲ್ಲ ಏನೆಲ್ಲ ಎಲ್ಲ ಸಮಾಜಗಳು, ಇನ್ನೂ ಬಹಳಷ್ಟು ಸಮಾಜ ಜನ ಅಂಬಿಗೇರ್, ತಳವಾರ, ಕ್ಷತ್ರಿ ಎಲ್ಲ ಸಮಾಜ ನಿಂತಾರೆ. ಎಲ್ಲರೂ ಕೂಡಿ ಒಕ್ಕಟ್ಟಾಗಿ ನೀವು ಗಟ್ಟಿಯಾಗಿ ಒಂದು ಸಂಘಟನೆ ಮಾಡಿದ್ರೆ, ನಾವೆಲ್ಲರೂ 92ನೇದಿಂದ ಸಂಘಟನೆ ಮಾಡಿದಾಗ ಇವತ್ತು ಬಂದು ನಮಗೆ ಅಧಿಕಾರ ಫಲ ಅಥವಾ ನಮ್ಗೆ ಅಧಿಕಾರ ಇದು ಸಿಗ್ತದೆ. ಸಣ್ಣಗೆ ಡಾಕ್ಟರ್ ಹೇಳಿದಂಗ ನಾವ್ ಯಾಕಂದ್ರೆ ಒಬ್ಬನ ಗಟ್ಟಿಯಾಗಿದ್ದಂಥ MLA, MP, ಮಂತ್ರಿ ಒಂದು ಸರ್ಕಾರ ಮಾಡಿದಂತಾರೆ ಅದರಿಂದ ನಮಗೂ ಅನುಕೂಲ ಆಗ್ಬೇಕು, ನಮ್ಮ ಸಮಾಜಕ್ಕೆ ಅನುಕೂಲ ಆಗ್ಬೇಕು, ನಮ್ಮ ಮಂದಿಗೆ ಅನುಕೂಲ ಆಗ್ಬೇಕು. ಆ ದೃಷ್ಟಿಯಲ್ಲಿ ನಾವೆಲ್ಲರೂ ಕೆಲಸ ಮಾಡ್ಕೊಂಡು ಹೊಂಟಿದ್ವಿ. ಈ ಹಾಲು ಮತ್ತು ಸಮಾಜದ ಬಂಧುಗಳು ಯಾವತ್ತಲೂ ನಾವು ಬಹಳ ಅಚ್ಚುಕಟ್ಟಾಗಿ ತಾವು ಕೆಲಸ ಮಾಡ್ತೀರಿ. ಇದ್ರ ಜೊತೆಗೆ ತಾವು ಬೇರೆ ಸಮಾಜ ಜೊತೆಗೂ ಬಹಳ ಪ್ರೀತಿಯಿಂದ ಇದ್ದೀರಿ. ಆ ಪ್ರೀತಿ ಗೌರವದಿಂದ ಕಡಿತನಕ ತಾವು ಹಿಂಗೆ ಇತ್ತಂದ್ರೆ ಇನ್ನೂ ನಿಮ್ಮ ಸಮಾಜದ ಮುಂದಿನ ದಿನಮಾನದಲ್ಲಿ ಹೆಚ್ಚಿನ ಅಧಿಕಾರಗಳು ಸಿಗ್ತಾವ. ಆ ಪ್ರೀತಿ ವಿಶ್ವಾಸ ಇನ್ನೊಂದು ಸಮಾಜ ಜೊತೆ ಹಂಚ್ಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ನಾ ವಿನಂತಿ ಮಾಡ್ಕೋತೀನಿ. ನಾವೆಲ್ಲರೂ ಖುಷಿ. ಯಾಕಂದ್ರೆ ಎಂತ ಏನಿದ್ರು ಭೇದ ಭಾವ ವ್ಯತ್ಯಾಸ, ಯಾಕಂದ್ರೆ ಕನಕರು ಹೇಳಿದಂದ್ರೆ ಕುಲ ಕುಲ ಎಂದು ಬಡದಾಡಬೇಡ ಅಂತೇಳಿ ಎಲ್ಲರೂ ಕೂಡಿ ಒಕ್ಕಟ್ಟಾಗಿರತ್ತೇವ್ರಿ. 12ನೇ ಶತಮಾನದಾಗ ಬಸವಣ್ಣವ್ರು ಎಲ್ಲರೂ ಒಂದಾಗಿರಿ, ಒಕ್ಕಟ್ಟಾಗಿರಿ, ಎಲ್ಲ ಸಮಾನತೆ ಇರ್ಬೇಕಂತ ಎಲ್ಲರೂ ಹಿರಿಯರು ಮೊದಲಿದ್ದವ್ರು ಅದೇ ಥರ ಸಾರಿ ಹೋದ್ರೆ ಯಾರು ಯಾವ ಸಮಾಜದ ಮುಖಂಡರು ಯಾವ ಸ್ವಾಮೀಜಿಯವರು ಜಗಳಾಡಬೇಕು ಬೇಡಬೇಕು ಯಾವತ್ತೂ ಅನ್ನೋದಿಲ್ಲ. ಎಲ್ಲರೂ ಒಂದಾಗಿರ್ಬೇಕು, ಒಕ್ಕಟ್ಟಾಗಿರ್ಬೇಕಂತ ಹೇಳಿದಾಗ ಅದಕ್ಕೆ ತಾವೆಲ್ಲರೂ ಇದೇ ಥರ ಮಾಡ್ಕೊಂಡು ಇವತ್ತು ಯಾದವಾಡದಲ್ಲಿ ಈ ಕನಕದಾಸ ಕಾರ್ಯಕ್ರಮ ನೋಡಿ ಭಾಳ ನಮಗೆ ಖುಷಿ ಆಯ್ತು. ಯಾಕಂದ್ರೆ ನಾನೇ ಹೇಳಿದೆ ಮೊನ್ನೆ, ಯಾಕಂದ್ರೆ ನಾವು ಮೊದಲನೇ ಕಾರ್ಯಕ್ರಮ ಕನಕ ಜಯಂತಿಯನ್ನ ರಾಜಾಪುರದಾಗ ಮಾಡಿದ್ವಿ, ಆಮೇಲೆ ಸುಣದೋಳಿ ಹೋಗಿ ಮಾಡಿದ್ವಿ. ನಾನು ಹೇಳಿದೆ ಹಿಂಗೆಲ್ಲ ಹಾಕೊಂತ ಬಂದೆ ಕೆಳಗೆ ಯಾದವಾಡ ಕಡಿ ಊರೈತಿ, ದೊಡ್ಡ ಫಂಕ್ಷನ್ ಯಾವಾಗೂ ಯಾದವಾಡದಾಗ ಆಗಿಲ್ಲ, ಯಾದವಾಡದಾಗ ಮಾಡೋದಕ್ಕೆ ಈ ಯಾದವಾಡ ಗ್ರಾಮದ ಎಲ್ಲ ಹಿರಿಯರ ಒಂದಾಗಿ ಒಕ್ಕಡೆ ನಾವು ಅದ್ದೂರಿಯಾಗಿ ಮಾಡ್ತಂದಕ್ಕೆ ಭಾಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಭಾಳ ಖುಷಿ ಆಯ್ತು. ಅದಕ್ಕೆ ನಮ್ಗೆ ಇಷ್ಟು ಖುಷಿ ಆಯ್ತಂದ್ರೆ ಸೊ ಒಂಥರ ಡಾಕ್ಟರ್ ಹೇಳಿದಂಗೆ ಯಾದವಾಡದಾಗ ಒಂದು ಜಾತ್ರೆ ನಡೆದೈತಿ ಅಂತೇಳಿ ಆ ಥರ ಭಾವನೆ ನಮಗೆಲ್ಲ ಬಂತು. ಅದಕ್ಕೆ ನಾವೆಲ್ಲರೂ ಮುಂದಿನ ದಿನಮಾನದಾಗ ಯಾವ ಸಮಾಜಕ್ಕೆ ದ್ವೇಷ ಮಾಡೋದು ಬೇಡ, ಯಾರಿಗೂ ದ್ವೇಷ ಮಾಡೋದು ಬೇಡ. ಅದಕ್ಕೆ ನಾವೆಲ್ಲರೂ ಒಂದಾಗಿ ಒಕ್ಕಟ್ಟಾಗಿ ಮಾಡ್ಕೊಂಡು ಹೋಗೋಣ. ನೀವೆಲ್ಲ ನೋಡ್ತೀರಿ, ಯಾಕಂದ್ರೆ ಅರಬಾ ವಿಧಾನಸಭಾ ಕ್ಷೇತ್ರ ಎಲ್ಲರೂ ನೀವು ನಮ್ಮ ಬೆನ್ನಿಗೆ ಬೆನ್ನೆಲುಬಾಗಿ ನಿಂತಿದ್ದೀರಿ. ತಾವು ಯಾವತ್ತೂ ನನಗೆ NSF ತಾವು ಬರ್ತೀರಿ, ಆಫೀಸ್ ಬರ್ತೀರಿ, ನನಗೆ MLA ಆ ಭಾವನೆಯಿಂದ ನೀವು ಒಟ್ಟ ನೋಡೋದಿಲ್ಲ. ಯಾಕಂದ್ರೆ ನೀವು ಅದೇ NSF ನಮ್ಮ ಮನೆ ಅಂತೇಳಿ ನಮ್ಮ ಮನೆಗೆ ಬಂದಂಗೆ ತಾವು ಬರ್ತೀರಲ್ಲ ಅಂದ್ರೆ ಆ ಸಂಬಂಧ ಪ್ರೀತಿ ಬೆಳೆದೈತೆ. ಯಾವತ್ತೂ ಆ ಪ್ರೀತಿ ವಿಶ್ವಾಸ ಭಗವಂತ ಪರಮಾತ್ಮ ದೇವ್ರು ಯಾವತ್ತೂ ಹಿಂಗೆ ಇಲ್ಲ ನಮ್ಗೆ. ಯಾಕಂದ್ರೆ ನಾವು ಯಾವತ್ತೂ ದೇವ್ರಿಗೆ ಅದ ಬೇಡ್ಕೋತೀನಿ ಅಂದ್ರೆ ಯಾರಿಗೂ ಕೆಟ್ಟಾಗಬಾರ್ದು, ಎಲ್ಲರೂ ಸುಖವಾಗಿರ್ಬೇಕು, ಸಂತೋಷವಾಗಿರ್ಬೇಕು. ನೀವೆಲ್ಲ ಸುಖವಾಗಿದ್ರೆ ನಾವು ಸಂತೋಷವಾಗಿರ್ತೇವೆ. ಅದಕ್ಕೆ ದ್ವೇಷ ಮತ್ತೊಂದು ಮಾಡೋದು ಬೇಡ. ನಾವೆಲ್ಲ ಮಾಡ್ತೀವಿ. ರಾಜಕಾರಣದಾಗ ನಮಗೆ ವಿರೋಧ ಇರ್ತಾರೋ, ವೈರಿ ಇರ್ತಾರೋ, ಅವರೆಲ್ಲ ವಿರೋಧ ಮಾಡೇ ಮಾಡ್ತಾರೆ. ನಾವು ಅದಕ್ಕೆ ಒಟ್ಟ ತಲೆ ಕೆಡಿಸ್ಕೊಲ್ಲ. ಅವ್ರ ಕರ್ತವ್ಯ, ಅವ್ರ ಡ್ಯೂಟಿ ಅವ್ರು ಏನಾರು ಮಾಡ್ಲಿ. ನಮ್ಮ ಕೆಲಸ ಏನೈತಿ ನಾವು ಕರೆಕ್ಟಾಗಿ ಮಾಡ್ಕೊತ ಹೋಗೋದು. ಯಾಕಂದ್ರೆ ಅದು ವ್ಯವಸ್ಥೆ ಹಿಂಗೆ ಹಾಕೊಂಡ್ ಬಂದೈತೆ. ಇದ್ರ ಜೊತೆಗೆ ಯಾಕಂದ್ರೆ ಈ ಎಲ್ಲ ತಾವು ಸಮಾಜ ಬಗ್ಗೆ ಇದೆ. ಇನ್ನೊಂದು ವಿಚಾರನ ಈ ವೇದಿಕೆ ಮುಖಾಂತರ ಪ್ರಸ್ತಾವ ಮಾಡ್ತೀನಿ. ಯಾಕಂದ್ರೆ ಭಾಳ ಸಲ ತಾವೆಲ್ಲರೂ ನಿಮ್ಮ ಆಶೀರ್ವಾದದಿಂದ ನಾನು ಅರಭಾವಿ ಕ್ಷೇತ್ರದಿಂದ MLA ಆದೆ, ಜನರ ಆಶೀರ್ವಾದದಿಂದ ರಮೇಶ್ ಜಾರಕಿಹೊಳಿ ಗೋಕಾಕ್ದಿಂದ ಆದರು, ಜನರ ಆಶೀರ್ವಾದ ಸತೀಶ್ ಜಾರಕಿಹೊಳಿ MP ಮಾಡಿದ MLA ಆದರು, ಜನರ ಆಶೀರ್ವಾದ ಲಖನ್ ಜಾರಕಿಹೊಳಿ ವಿಧಾನ ಪರಿಷತ್ ಸದಸ್ಯರಾದರು, ಜನರ ಆಶೀರ್ವಾದ ಪ್ರಿಯಾಂಕಾ ಜಾರಕಿಹೊಳಿ ಚಿಕ್ಕೋಡಿ MP ಆದರು. ಎಲ್ಲರೂ ಯಾಕಂದ್ರೆ 5 ಮಂದಿ ಮನ್ಯಾಗ MP ಅಂದ್ರೆ ಈ ಥರ ಅಧಿಕಾರ ಸಿಗ್ತೈತೆ ಅಂದ್ರೆ ಈ ಸಣ್ಣ ಮಾತಲ್ಲ. ಆದರೂ ಚಿಕ್ಕೋಡಿ ಲೋಕಸಭಾ ಎಲೆಕ್ಷನ್ ನಡೆದಾಗ ಬಹಳ ಜನ ಮಾತಾಡಿದ್ರೆ, ಏ ಎಲ್ಲ ಇವ್ರಿಗೆ ಬೇಕನ, ಎಲ್ಲ ಇವರೇ ನಿಲ್ತಾರೆ ಅಂತೇಳಿ ಎಲ್ಲರೂ ಭಾಳ ಟೀಕೆ ಟಿಪ್ಪಣಿ ಮಾಡ್ಕೋತಾರೆ. ನೀವೆಲ್ಲ ನೋಡ್ಬೇಕು, ಕುಟುಂಬ ರಾಜಕಾರಣ ಮಾಡ್ತಾ ಇರ್ತಾರೆ. ಇವತ್ತು ನೀವು ನೋಡ್ರಿ, ಗೋಕಾಕ್ ಇರ್ಬೋದು, ಬೆಳಗಾವಿ ಇರ್ಬೋದು, ಕರ್ನಾಟಕ ರಾಜ್ಯ ಇರ್ಬೋದು, ಭಾರತ ದೇಶ ಎಲ್ಲ ಕಡೆ ಕುಟುಂಬ ರಾಜಕಾರಣ ಮಾಡ್ತಾರೆ. ನೀವು ನೋಡ್ಬೇಕಾದ್ರೆ ಸುಮ್ಮನೆ ಹೇಳ್ತಾರ ಒಂದ ಎಲ್ಲರ ಮಾತ್ರ ಅವ್ರ ಮಕ್ಕಳು ತರದು ಅವ್ರು ತರದು ಇದೆಲ್ಲ ಇರ್ತೈತೆ. ಆದ್ರೂ ಕುಟುಂಬ ರಾಜಕಾರಣ ಇರ್ತಾರೆ. ನಿಮಗೆ ಒಂದೇ ಮಾತನ್ನ ನೀವು ವೇದಿಕೆ ಮುಖಾಂತರ ತಮ್ಮ ವಿನಂತಿ ಮಾಡ್ಕೊಂಡು, ಯಾಕಂದ್ರೆ ನೀವು ನೋಡ್ರಿ, ಯಾಕಂದ್ರೆ ಎಲ್ಲ ಇವ್ರಿಗೆ ಬೇಕಂತಾರ, ನೀವೊಂದು ಹಾಕ್ರಿ. ಯಾಕಂದ್ರೆ 2004ರಾಗ ನೀವು ನನ್ನ ಆರಿಸ್ತಂದ್ರಿ, ನೀವು MLA ಮಾಡ್ರಿ. ಗೋಕಾಕ ರಮೇಶ್ ಅವ್ರನ್ನ ಆರಿಸ್ತಂದ್ರ, ಸತೀಶ್ ಅವ್ರನ್ನ MP ಮಾಡಿ ಹಾಕ್ತಾರೆ, ಲಕ್ಕನವ್ರ ಪಕ್ಷೇತರ ತಂದ್ರೆ, ಮೊನ್ನೆ ಪ್ರಿಯಾಂಕಾ ಚಿಕ್ಕೋಡಿ ಜನ ನೀವು ಜನ ತಗೊಂಡ್ ಬಂದಿದ್ದೀರಿ, ನಾವು ಎಲ್ಲೂ ಬೇಡಿಲ್ಲ ಅಂದ್ರೆ ಜನ ನೀವೇ ನಮ್ಮನ್ನ ಗೆಲ್ಸಿದ್ದೀರ. ಅಂದ್ರೆ ಎಲ್ಲರೂ ಇವ್ರಿಗೆ ಬೇಕು ಇವ್ರೇ ಬೇಕಂತಾರ. ನಾವು ಬಯಸಲ್ಲ, ನೀವು ಬಯಸಿ ನೀವು ಆರಿಸಿ ನಮ್ ತಂದ್ರಿ. ನೀವು ಯಾವಾಗ ಬೇಡ ಅಂತಿರಲ್ಲ, ಸುಮ್ಮನೆ ನಾವು ಮನ್ಯಾಗಿರ್ತೀವಿ. ಜನರ ಆಶೀರ್ವಾದ, ದೇವರ ಆಶೀರ್ವಾದ, ಪ್ರೀತಿ ಎಲ್ಲಿದಾಗ ಇರ್ತೈತಿಲ್ಲ ಅಲ್ಲಿ. ಅದಕ್ಕೆ ದಯಮಾಡಿ ವೈರಿಗಳು ಕುಟುಂಬ ರಾಜಕಾರಣ ಮಾಡ್ತಾರೆ ಹಂಗೆ ತನ್ಬಾರ್ರಿ. ಜನ ನೀವು ನಮ್ಮನ್ನ ಗೆಲ್ಸಿದ್ರಿ, ನೀವು ನನ್ನ ತಂದು ಕುಡಿಸಿದ್ರಿ. ನೀವು ಯಾವಾಗ ನಮಗೆ ಬೇಡಪ್ಪ ಅಂದಾಗ ನಾವು ಮನ್ಯಾಗ ಇರ್ತೀವಿ. ನಿಮ್ಮ ಆಶೀರ್ವಾದ ಪ್ರೀತಿ ಎಲ್ಲಿ ತಗ. ಅದಕ್ಕೆ ದಯಮಾಡಿ ವಿರೋಧಿಗಳು ಕುಟುಂಬ ರಾಜಕಾರಣ ಅನ್ನೋದು ಬಿಡಬೇಕದನ್ನ. ಯಾಕಂದ್ರೆ ಜನ ಪ್ರೀತಿಯಿಂದ ಗೆಲ್ಲಿಸಿದಾಗ ಈ ಥರ ಎಲ್ಲ ಇರ್ತೈತಿ. ಅದಕ್ಕೆ ನಾವೆಲ್ಲರೂ ನಾ ಏನೆಲ್ಲ ಈ ಭಾಗದಲ್ಲಿರುವಂಥ ಎಲ್ಲ ಸಮಾಜನ ನಾವು ಯಾರಿಗೂ ದ್ವೇಷ ಮಾಡೋದು ಬೇಡ, ಯಾರಿಗೂ ಕೆಟ್ಟ ಮಾಡೋದು ಬೇಡ. ಎಲ್ಲರೂ ಪ್ರೀತಿ ವಿಶ್ವಾಸ ಗೌರವದಿಂದ ಕರ್ಕೊಂಡೋಗಿ ದೇವ್ರು ನಮ್ಗೆ ಏನೊಂದು ಅವಕಾಶ ಕೊಟ್ಟಿರ್ತಾನೋ ಕೆಲಸ ಮಾಡಕ ಈ ಭಾಗದಲ್ಲಿ ನಾವು ಕೆಲಸ ಮಾಡ್ಬೇಕು. ಯಾದವಾಡ ಜಿಲ್ಲಾ ಪಂಚಾಯತ್ ಇರ್ಬೋದು ಅಥವಾ ಇಡೀ ಅರಭಾವಿ ಕ್ಷೇತ್ರದಲ್ಲಿ ಶಕ್ತಿ ಮೀರಿ ಈ ಭಾಗದಲ್ಲಿ ನಾವು ಕೆಲಸ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಅದ್ರ ಜೊತೆಗೆ ಗ್ರಾಮದಲ್ಲಿರುವಂಥ ಎಲ್ಲ ಮುಖಂಡರು ನೀವು ಎಲ್ಲರೂ ಅಷ್ಟೇ ಕರ್ತವ್ಯದಿಂದ ಪ್ರೀತಿಯಿಂದ ಮಂದಿ ಕೆಲಸ ಮಾಡಿದ್ರೆ ಭಾಳ ಅನುಕೂಲ ಆಗ್ತೈತಿ. ನಾವು ಮುಂದಿನ ದಿನಮಾನದಾಗ ಹೆಚ್ಚಿನ ಪ್ರಮಾಣದಲ್ಲಿ ಪ್ರಾಮಾಣಿಕವಾಗಿ ಎಲ್ಲ ಸಮಾಜಕ್ಕೆ ಯಾರಿಗೂ ಸಣ್ಣ ತೊಂದರೆ ಆಗದಂಗೆ ಕೆಲಸ ಮಾಡ್ಕೊಂಡು ಹೋಗುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ನೀವೆಲ್ಲರೂ ನನ್ನ ಜೊತೆ, ನಮ್ಮ ಕುಟುಂಬ ಜೊತೆ ಸದಾ ನಿಮ್ಮ ಆಶೀರ್ವಾದ ನೀಡಬೇಕಂತೇಳಿ ತಮ್ಮಲ್ಲಿ ವೇದಿಕೆ ಮುಖಾಂತರ ಮನವಿ ವಿನಂತಿ ಮಾಡ್ಕೊತೇನೆ. ಯಾಕಂದ್ರೆ ತಮ್ಮ ಆಶೀರ್ವಾದ ಎಲ್ಲಿದ್ದಾಗ ಆಗ್ತದೆ ಅಲ್ಲಿದ್ದಾಗ ಗಟ್ಟಿಯಾಗಿ ಈ ನಾಡಿನಲ್ಲಿರುವಂಥ ಬಡವರು, ರೈತರು ಕೆಲಸ ಮಾಡಕ್ಕೆ ನಮ್ಗೆ ಶಕ್ತಿ ಇರ್ತೈತಿ. ಖಂಡಿತವಾಗಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳುತ್ತಾ ತಾವೆಲ್ಲರೂ, ಯಾಕಂದ್ರೆ ವಿಶೇಷವಾಗಿ ಯಾಕಂದ್ರೆ ತಾವೆಲ್ಲರೂ ರಾಜಾಪುರದಾಗ ಏನು ನಾವು 2023 ಚುನಾವಣೆಗೆ ಮೊದಲು ಏನು ರಾಜಾಪುರದಾಗ ಭಂಡಾರ ಹಾರಿಸೋದು, ಆ ಭಂಡಾರ ಶಕ ಹೆಂಗೆ ಬಡಿತಂದ್ರೆ ನಿಮ್ಗೆ ಗೊತ್ತಾತ. ಅದಕ್ಕೆ ಆ ಟೈಮ್ದಾಗ ಎಲ್ಲರೂ ಭಾಳ ಮಂದಿ ಎಲ್ಲರೂ ಏನೇನೋ ಮಾಡಿ ನಮ್ದು ಎಲ್ಲ ಊರಾಗ ಬೇಕೋತ ಅಡ್ಡಾಡ್ರೆ. ನಾ ಹೇಳಿ ಅವತ್ತು, ಯಾಕಂದ್ರೆ ಆ ರಾಜಾಪುರದಾಗ ದೇವ್ರಿಗೆ ಬಿಟ್ಬಿಡೋರು, ನೀವು ಯಾರಿಗೂ ಬೇಯಕ್ಕೆ ಹೋಗ್ಬೇಡ್ರಿ, ನಮ್ಮ ಕೆಲಸ ನಾವು ಮಾಡೋದ್ರೆ ಅದಕ್ಕೆ ದೇವರ ಆಶೀರ್ವಾದ ಅನುಗ್ರಹದಿಂದ ನಿಮ್ಮೆಲ್ಲರ ಪ್ರೀತಿಯಿಂದ ನಾವು ಅಚ್ಚುಕಟ್ಟಾಗಿ ಮತ್ತು ದೇವ್ರು ನಮಗೆಲ್ಲ ಅಧಿಕಾರ ಕೊಡತನು, ಎಲ್ಲ ಕೊಡತನು. ಆ ಅಧಿಕಾರ ನಿಮ್ಗೆ ಹಂಚಿ ನಿಮ್ಮ ಜೊತೆಗೆ ನಾವು ಯಾವಾಗಲೂ ಸದಾ ಇರ್ತೀವಿ ಅಂತೇಳಿ ಈ ವೇದಿಕೆ ಮುಖಾಂತರ ಭರವಸೆ ಕೊಡ್ತೇನೆ. ಇದ್ರ ಜೊತೆಗೆ ಯಾಕಂದ್ರೆ ರಾಜಾಪುರದಾಗ ಒಂದು ಗಡಬಡಿ ಆಗೈತೆ, ವಿಠಲ್ ಪಾಟೀಲ್ ಎಲ್ಲ ಇಲ್ಲೇ ಅದಾರ. ಯಾಕಂದ್ರೆ ನಾನು ಈ ಗಡಬಡಿ ಮಾಡೋದು ಬಿಟ್ಟು ಮನೆ ಗಡಬಡಿ ಮಾಡಿ ಅಲ್ಲಿ ಭಾಷಣ ಮಾಡಿ ಇನ್ನು ಹೋಗೋರು ಹೋಗ ಅಂದ್ಬಿಟ್ಟಿನ ಅವಾಗ. ಈಗ ನೀವು ಸ್ವಾಮಿಗಳ ಭಾಷಣ ಆಗೋತ್ತಾಗ ಹೇಳಂಗಿಲ್ಲ, ಎಲ್ಲರಿಗೂ ಹಾನಿ ಆಗೈತೆ. ಮತ್ತು ಅದಕ್ಕೆ ಈಗ ಹೇಳ್ತಾನೆ, ಮತ್ತು ಅದಕ್ಕೆ ಮತ್ತೆ ಎಲ್ಲ ಎದ್ದು ಓಡಬೇಡ್ರಿ, ಅದಕ್ಕೆ ಅಜ್ಜಾರ ಮತ್ತು ನಮಗೆ ಬ್ಯಾಗ್ ಶುರು ಮಾಡ್ತಾರೆ. ರಾಜಾಪುರದಾಗ ಆಗಿತ್ತು, ಅದಕ್ಕೆ ನಾನು ಕಡಿಗೆ ಮಾಡ್ಬೇಕು ಮೊನ್ನೆ, ಆದರೂ ಅಜ್ಜಾರ್ ಮಾಡ್ಕೊಂಡು, ಯಾಕಂದ್ರೆ ನಾಳೆ ಅಧಿವೇಶನ ನಾವು ಎಲ್ಲ ಬೆಳಗಾವಿ ಹೋಗ್ಬೇಕಾಗ್ತದೆ. ಭಾಳ ಅಚ್ಚುಕಟ್ಟಾಗಿ ಹಾಲು ಮತ ಸಮಾಜದ ಮುಖಂಡರು, ವಿಶೇಷವಾಗಿ ಯಾದವಾಡಲ್ಲಿದ್ದಂಥ ಎಲ್ಲ ಮುಖಂಡರು ಭಾಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮಾಡಿದ್ರಿ. ಆ ದೇವರ ಭಗವಂತ ನಿಮ್ಗೆ ಇನ್ನೂ ಹೆಚ್ಚು ಶಕ್ತಿ ಕೊಡಲಿ. ನಾವು ಸದಾ ನಮ್ಮ ಜಾರಕಿಹೊಳಿ ಕುಟುಂಬ ನಿಮ್ಮ ಜೊತೆ ಎಲ್ಲ ಸಮಾಜ ಜೊತೆ ಸದಾ ನಿಮ್ಮ ಜೊತೆ ಇರ್ತೈತೆ ಅಂತ ಹೇಳುತ್ತಾ ಇವತ್ತಿನ ಸಮಾರಂಭದಲ್ಲಿ ನಮ್ಗೆ ಕರೆದು ಭಾಳ ಅದ್ದೂರಿಯಾಗಿ ಸತ್ಕಾರ ಮಾಡಿದಾಗ ಎಲ್ಲರಿಗೂ ಮತ್ತೊಂದ್ಸಲ ಧನ್ಯವಾದ, ಅಭಿನಂದನೆ, ಕೋಟಿ ನಮಸ್ಕಾರ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.